ಅಖಂಡ ಭಾರತದ ದಿಗ್ವಿಜಯಿ. ಆದರೂ ಕೊನೆಯಲ್ಲಿ ಆತನಿಗೆ ಸೋಲು ತಂದವನು ಯಾರು? ಭಾರತದ ಇತಿಹಾಸದಲ್ಲಿ ನರ್ಮದಾ ನದಿಯ ದಡದಲ್ಲಿ ಹರ್ಷವರ್ಧನನನ್ನು ಸೋಲಿಸಿದ ಏಕೈಕ ಕನ್ನಡಿಗ ದೊರೆ ಯಾರು? ಕನ್ನಡಿಗರ ಕೀರ್ತಿ ಪತಾಕೆಯನ್ನು ದೇಶದಾದ್ಯಂತ ಹಾರಿಸಿದ ಧೀರ ಸೇನಾನಿ, ಕರ್ನಾಟಕ ಕಂಡ ಅಪ್ರತಿಮ ಚಕ್ರವರ್ತಿ, ಕನ್ನಡಿಗರ ಹೆಮ್ಮೆ ದಕ್ಷಿಣ ಪಥೇಶ್ವರ ಇಮ್ಮಡಿ ಪುಲಕೇಶಿಯ ರೋಚಕ ಕಥೆ. ಇಂತಹ ವೀರನ ಅಂತ್ಯ ಹೇಗಾಯಿತು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಬೇಕಾದ್ರೆ ವಿಡಿಯೋನ ಒಂಚೂರು ಸ್ಕಿಪ್ ಮಾಡದೆ ನೋಡಿ, ಮತ್ತೆ ನಮ್ಮ ಪ್ರೀತಿಯ ಕನ್ನಡ ಸ್ಪರ್ಧಾ ಮಂಡಲ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಬನ್ನಿ ವಿಡಿಯೋನ ಶುರು ಮಾಡೋಣ. ಬಾದಾಮಿ ಚಾಲುಕ್ಯ ವಂಶದ ರಾಜ್ಯದ ಮೇಲೆ ಸೂರ್ಯೋದಯವಾಗುತ್ತಿದ್ದ ಕಾಲ. ರಾಜ ಕೀರ್ತಿವರ್ಮನ ನಿಧನದ ನಂತರ ರಾಜ್ಯವನ್ನು ಆಳಲು ಅವರ ಸಹೋದರ ಮಂಗಲೇಶ ರಾಜನಾದ. ಆ ಸಮಯದಲ್ಲಿ ಕೀರ್ತಿವರ್ಮನ ಪುತ್ರ ಇಮ್ಮಡಿ ಪುಲಿಕೇಶಿ ಅಲ್ಪವಯಸ್ಕನಾಗಿದ್ದನು. ಆದ್ದರಿಂದ ಮಂಗಲೇಶನು ನಾನು ರಾಜ್ಯವನ್ನು ತಾತ್ಕಾಲಿಕವಾಗಿ ನೋಡಿಕೊಳ್ಳುತ್ತೇನೆ ಎಂದು ಹೇಳಿ ಸಿಂಹಾಸನಾರೂಢನಾದ. ಮಂಗಲೇಶನು ಅತ್ಯಂತ ಧೈರ್ಯಶಾಲಿ, ಶೌರ್ಯವಂತ ಮತ್ತು ಕುಶಲ ರಾಜನಾಗಿದ್ದ. ಅವನ ಕಾಲದಲ್ಲಿ ಅವನು ಕಳಿಂಗ, ಒಡಿಶಾ ಭಾಗ ಹಾಗೂ ನರ್ಮದೆ ತೀರದವರೆಗೆ ತನ್ನ ಸೇನೆಯನ್ನು ಕಳುಹಿಸಿ ಹಲವು ವಿಜಯಗಳನ್ನು ಗಳಿಸಿದನು. ಅವನ ಆಡಳಿತ ಯಶಸ್ವಿಯಾಗಿದ್ದರಿಂದ ಅವನಿಗೆ ರಾಜ್ಯದ ಮೇಲೆ ಆಸಕ್ತಿ ಹೆಚ್ಚಾಯಿತು. ಇಮ್ಮಡಿ ಪುಲಿಕೇಶಿ ಆ ಸಮಯಕ್ಕೆ ಯುವರಾಜನಾಗಿದ್ದನು. ಅವನಿಗೆ ರಾಜಸಿಂಹಾಸನ ಪಡೆಯಬೇಕಾದ ಸಮಯ ಬಂದಾಗ ಮಂಗಲೇಶನು ಅಧಿಕಾರವನ್ನು ಬಿಡಲು ನಿರಾಕರಿಸಿದನು. ಅವನಿಗೆ ಈ ರಾಜ್ಯ ನಾನು ಕಟ್ಟಿದೆ, ನಾನೇ ಆಳಬೇಕು ಎಂಬ ಭಾವನೆ ಬಂತು. ಇದರಿಂದ ಚಿಕ್ಕಪ್ಪ ಮತ್ತು ಮಗನ ನಡುವಿನ ಆಂತರಿಕ ಯುದ್ಧ ಪ್ರಾರಂಭವಾಯಿತು. ಪುಲಿಕೇಶಿ ತನ್ನ ಹಕ್ಕಿಗಾಗಿ ಹೋರಾಟಕ್ಕೆ ಮುಂದಾದನು. ಅವನಿಗೆ ಕೆಲವು ರಾಜಕುಮಾರರು ಮತ್ತು ಸೇನಾನಾಯಕರ ಬೆಂಬಲ ಸಿಕ್ಕಿತು. ಈ ಯುದ್ಧದಲ್ಲಿ ಎರಡೂ ಬದಿಗಳು ಶಕ್ತಿಶಾಲಿಯಾಗಿದ್ದರು. ಕೊನೆಗೆ ಪುಲಿಕೇಶಿ ಜಯಶಾಲಿಯಾಗಿದ್ದನು. ಮಂಗಲೇಶನು ಈ ಯುದ್ಧದಲ್ಲಿ ಸಾಯುವಂತೆ ಆಯಿತು. ಇತಿಹಾಸಕಾರರ ಪ್ರಕಾರ ಸುಮಾರು ಕ್ರಿಸ್ತ ಶಕ ಆರುನೂರ ಹತ್ತರೊಳಗೆ. ಈ ಜಯದ ನಂತರ ಇಮ್ಮಡಿ ಪುಲಿಕೇಶಿ ಬಾದಾಮಿ ಸಿಂಹಾಸನವನ್ನು ಅಧಿಕೃತವಾಗಿ ವಹಿಸಿಕೊಂಡನು. ಮಂಗಲೇಶನ ಮರಣದ ನಂತರ ಪುಲಿಕೇಶಿಯು ಚಾಲುಕ್ಯರ ಮತ್ತು ಬಾದಾಮಿಯ ದೊರೆಯಾದ. ಅವನ ಆಡಳಿತ ಚಾಲುಕ್ಯರ ಸುವರ್ಣಯುಗ ಎಂದು ಪ್ರಸಿದ್ಧವಾಯಿತು. ಅವನ ಕಾಲದಲ್ಲಿ ದಕ್ಷಿಣ ಭಾರತವು ರಾಜಕೀಯವಾಗಿ ಏಕೀಕೃತವಾಯಿತು. ಇವರೊಂದಿಗೆ ಚಾಲುಕ್ಯರ ಇತಿಹಾಸ ಹೊಸ ತಿರುವು ತಾಳಿತು. ಅವರು ಕೇವಲ ಕತ್ತಿಯ ಶೌರ್ಯವಲ್ಲ, ಬುದ್ಧಿಯ ಶಕ್ತಿ ಮೂಲಕವೂ ಶತ್ರುಗಳನ್ನು ಗೆದ್ದವರು. ಉತ್ತರದ ಹರ್ಷವರ್ಧನನ ಶಕ್ತಿ ಅಪಾರವಾಗಿದ್ದರೂ ಇಮ್ಮಡಿ ಪುಲಿಕೇಶಿಯ ಬುದ್ಧಿಚಾತುರ್ಯ ಅದಕ್ಕಿಂತ ದೊಡ್ಡದಿತ್ತು. ನರ್ಮದೆ ನದಿಯ ತೀರದಲ್ಲಿ ನಡೆದ ಯುದ್ಧದಲ್ಲಿ ದಕ್ಷಿಣದ ಈ ರಾಜನು ಉತ್ತರದ ಮಹಾಸಾಮ್ರಾಟನನ್ನೇ ತಡೆದನು. ಅದರಿಂದ ಭಾರತೀಯ ಇತಿಹಾಸ ಬದಲಾಯಿತು. ದಕ್ಷಿಣ ಭಾರತ ತನ್ನ ಸ್ವತಂತ್ರ ಸ್ಥಾನವನ್ನು ಪಡೆದಿತು. ಇಮ್ಮಡಿ ಪುಲಿಕೇಶಿಯ ಹೆಸರು ನದಿಯಂತೆ ಹರಡಿತು, ಶೌರ್ಯ, ತತ್ವ ಮತ್ತು ಕೀರ್ತಿಯ ಪ್ರತೀಕವಾಗಿ. ಇಮ್ಮಡಿ ಪುಲಿಕೇಶಿಯ ಕಾಲಕ್ಕೆ ಬದಾಮಿ ಚಾಲುಕ್ಯರ ಸಾಮ್ರಾಜ್ಯ ವಾತಾಪಿಯಿಂದ ನರ್ಮದೆಯ ತನಕ ಹರಡಿತ್ತು. ಅವರ ಆಡಳಿತದಲ್ಲಿ ಮಹಾರಾಷ್ಟ್ರ, ಕನ್ನಡನಾಡು, ತೆಲುಗುನಾಡು ಎಲ್ಲವೂ ಒಂದು ಶಕ್ತಿಯಡಿ ಸೇರಿತ್ತು. ಜನರಿಗವರು ಶಾಂತಿ ಮತ್ತು ಸಮೃದ್ಧಿಯ ಯುಗ ತಂದರು. ನ್ಯಾಯಪ್ರಿಯ ರಾಜನಾಗಿ ಜನಮನ ಗೆದ್ದವರು. ಆದರೆ ಉತ್ತರದಲ್ಲಿ ಮತ್ತೊಬ್ಬ ಮಹಾಸಾಮ್ರಾಟನು ಉದಯಿಸುತ್ತಿದ್ದ. ಅವರ ಹೆಸರು ಹರ್ಷವರ್ಧನ. ಉತ್ತರ ಭಾರತದ ಶಕ್ತಿ ಅವರ ಕೈಯಲ್ಲಿ ಏಕೀಕೃತವಾಗುತ್ತಿತ್ತು. ದಕ್ಷಿಣದ ಪುಲಿಕೇಶಿ ಮತ್ತು ಉತ್ತರದ ಹರ್ಷ, ಭಾರತದ ಇಬ್ಬರು ಬಲಿಷ್ಠ ರಾಜರು ಒಬ್ಬರ ಬಲ ಮತ್ತೊಬ್ಬರನ್ನು ಪರೀಕ್ಷಿಸಲು ಸಜ್ಜರಾಗಿದ್ದರು. ನರ್ಮದಾ ನದಿ ಆ ಕಾಲದ ಭಾರತದ ಸೀಮೆ. ಹರ್ಷವರ್ಧನ ತನ್ನ ಸೇನೆಯೊಂದಿಗೆ ನರ್ಮದೆಯ ದಕ್ಷಿಣಕ್ಕೆ ಬಂದನು. ಅವನ ಉದ್ದೇಶ ಸ್ಪಷ್ಟ, ದಕ್ಷಿಣದ ಸಾಮ್ರಾಜ್ಯಗಳನ್ನು ತನ್ನ ಅಧೀನಕ್ಕೆ ತರುವುದು. ಆದರೆ ನರ್ಮದೆಯ ತೀರದಲ್ಲಿ ಎದುರಿಸಿದದ್ದು ಕೇವಲ ಯೋಧರ ಸೈನ್ಯವಲ್ಲ, ಅದು ಇಮ್ಮಡಿ ಪುಲಿಕೇಶಿಯ ಶೌರ್ಯದಿಂದ ಜ್ವಲಿಸುತ್ತಿದ್ದ ದಕ್ಷಿಣದ ಗೌರವ. ಶಿಲಾಶಾಸನಗಳಲ್ಲಿ ಬರೆಯಲ್ಪಟ್ಟಿದೆ, ನರ್ಮದೆಯ ತೀರದಲ್ಲಿ ಹರ್ಷನ ಹರ್ಷ ಮಾಯವಾಯಿತು. ಆ ಯುದ್ಧದ ಬಳಿಕ ಹರ್ಷನು ಮತ್ತೆ ದಕ್ಷಿಣ ಕಡೆಗೆ ಕಾಲಿಡಲಿಲ್ಲ. ಪುಲಿಕೇಶಿ ಹರ್ಷವರ್ಧನನನ್ನೇ ತಡೆದ ದಕ್ಷಿಣದ ಮಹಾಸಾಮ್ರಾಟನಾಗಿ ಪ್ರಸಿದ್ಧನಾದ. ವಿಜಯದ ನಂತರ ಇಮ್ಮಡಿ ಪುಲಿಕೇಶಿಯ ಕೀರ್ತಿ ಆಕಾಶ ಮುಟ್ಟಿತು. ಅವರ ಹೆಸರು ಕಾವ್ಯಗಳಲ್ಲಿ, ಶಾಸನಗಳಲ್ಲಿ, ವಿದೇಶಿ ಪ್ರಚಾರಗಳಲ್ಲಿ ಹರಡಿತು. ಚೀನದ ಪ್ರಸಿದ್ಧ ಪ್ರವಾಸಿಗ ಹ್ಯೂಯೆನ್ ತ್ಸಾಂಗ್ ತಮ್ಮ ಬರಹದಲ್ಲಿ ಪುಲಿಕೇಶಿಯ ಸಾಮ್ರಾಜ್ಯವನ್ನು ಧನಿಕ, ಶಾಂತ ಮತ್ತು ಸಂಸ್ಕೃತಿಯ ನಾಡು ಎಂದು ಬರೆದಿದ್ದಾರೆ. ಬದಾಮಿಯಿಂದ ಕಂಚಿವರೆಗೂ ಅವರ ಅಧಿಕಾರ ಸ್ಪಷ್ಟವಾಗಿತ್ತು. ಪ್ರತಿ ಪ್ರಾಂತ್ಯದಲ್ಲಿ ಆಡಳಿತಗಾರರು, ತೆರಿಗೆ ವ್ಯವಸ್ಥೆ, ಶಿಕ್ಷಣ ಕೇಂದ್ರಗಳು ಎಲ್ಲವೂ ಸುಸಜ್ಜಿತವಾಗಿದ್ದವು. ಇಮ್ಮಡಿ ಪುಲಿಕೇಶಿಯ ಕಾಲದಲ್ಲಿ ಬದಾಮಿ ಚಾಲುಕ್ಯರು ಕೇವಲ ಶಸ್ತ್ರಬಲದಿಂದಲ್ಲ, ಸಂಸ್ಕೃತಿ ಮತ್ತು ನೀತಿಭಾವದಿಂದಲೂ ಬೆಳೆದರು. ರಾಜ್ಯದ ಸಿಂಹಾಸನವನ್ನು ಗೆದ್ದವನಿಗೆ ಈಗ ಅದೇ ಸಿಂಹಾಸನವನ್ನು ಉಳಿಸಿಕೊಳ್ಳುವುದು ಸವಾಲಾಗಿತ್ತು. ಬಾದಾಮಿಯ ಮೇಲೆ ಕಪ್ಪು ಮೋಡಗಳು ಹರಡುತ್ತಿದ್ದವು. ಚಾಲುಕ್ಯರ ಮಹಿಮೆ ಗಗನಕ್ಕೇರಿದ್ದರು. ಕಂಚಿಯಿಂದ ಉಕ್ಕಿದ ಪಲ್ಲವ ಸೇನೆಗಳು ಆ ಗಗನವನ್ನು ಕರಗಿಸಲು ಬರುತ್ತಿದ್ದವು. ಇಮ್ಮಡಿ ಪುಲಿಕೇಶಿ ತನ್ನ ರಾಜ್ಯವನ್ನು ಬಹಳ ವಿಸ್ತರಿಸಿದ್ದ. ಅವನ ಸಾಮ್ರಾಜ್ಯವು ನರ್ಮದಾ ನದಿಯಿಂದ ದಕ್ಷಿಣ ಭಾರತವರೆಗೂ ಹರಡಿತ್ತು. ಆದರೆ ದಕ್ಷಿಣ ಭಾಗದಲ್ಲಿ ಇನ್ನೊಂದು ಶಕ್ತಿಶಾಲಿ ವಂಶ ಪಲ್ಲವರು, ರಾಜಧಾನಿ ಕಾಂಚಿಪುರಂ ಇದ್ದರು. ಅವರ ರಾಜ ಮಹೇಂದ್ರವರ್ಮ ಪ್ರಥಮ.
ಪುಲಿಕೇಶಿಯು ದಕ್ಷಿಣದತ್ತ ವಿಸ್ತರಿಸುತ್ತಿದ್ದಾಗ ಪಲ್ಲವರ ಪ್ರದೇಶಕ್ಕೂ ಹತ್ತಿರ ಬಂದನು. ಇದರಿಂದ ಚಾಲುಕ್ಯರು ಮತ್ತು ಪಲ್ಲವರು ನಡುವೆ ಶತ್ರುತ್ವ ಆರಂಭವಾಯಿತು. ಮೊದಲ ಪಲ್ಲವ ಚಾಲುಕ್ಯ ಯುದ್ಧದಲ್ಲಿ ಪುಲಿಕೇಶಿಯು ಮಹೇಂದ್ರವರ್ಮನ ಮೇಲೆ ದಾಳಿ ನಡೆಸಿದನು. ಈ ಯುದ್ಧದಲ್ಲಿ ಪುಲಿಕೇಶಿಯು ಪಲ್ಲವರನ್ನು ಸೋಲಿಸಿ ಕಂಚೀಪುರಂವರೆಗೂ ತನ್ನ ಸೇನೆಯನ್ನು ಕಳುಹಿಸಿದನು. ಅವನಿಗೆ ಅದಕ್ಕಾಗಿ ಅಪಾರ ಕೀರ್ತಿ ದೊರಕಿತು. ಆದರೆ ಈ ಸೋಲಿನ ನಂತರ ಪಲ್ಲವರು ಶಾಂತವಾಗಿರಲಿಲ್ಲ. ಮಹೇಂದ್ರವರ್ಮನ ನಂತರ ಅವನ ಮಗ ಮೊದಲನೇ ನರಸಿಂಹವರ್ಮನು ಮಾಮಲ್ಲ ರಾಜನಾದನು. ಅವನು ಬಹಳ ಶಕ್ತಿಶಾಲಿ, ಚತುರ ಮತ್ತು ಪ್ರತೀಕಾರಭಾವದಿಂದ ಕೂಡಿದವನಾಗಿದ್ದ. ದ್ವಿತೀಯ ಪಲ್ಲವ ಚಾಲುಕ್ಯ ಯುದ್ಧ. ನರಸಿಂಹವರ್ಮನು ತನ್ನ ಸೇನೆಯನ್ನು ತರಬೇತುಗೊಳಿಸಿ ಚಾಲುಕ್ಯರ ಮೇಲೆ ದಾಳಿ ನಡೆಸಿದನು. ಅವನ ಸೈನ್ಯವನ್ನು ಪ್ರಸಿದ್ಧ ಸೇನಾಧಿಪತಿ ಪರಂಜ್ಯೋತಿ, ಅವನನ್ನು ಸಿರುತೊಂಡನ್ ಎಂದು ಕರೆಯುತ್ತಾರೆ, ನೇತೃತ್ವ ನೀಡಿದನು. ಯುದ್ಧವು ತೀವ್ರವಾಗಿ ನಡೆಯಿತು. ಪುಲಿಕೇಶಿ ಬಹಳ ಧೈರ್ಯದಿಂದ ಹೋರಾಡಿದರು. ಪಲ್ಲವರು ಕ್ರಮೇಣ ಮೇಲುಗೈ ಪಡೆದರು. ಬಾದಾಮಿಯ ದಾಳಿ. ಸುಮಾರು ಕ್ರಿಸ್ತ ಶಕ ಆರುನೂರ ನಲವತ್ತೆರಡರಲ್ಲಿ ಪಲ್ಲವ ದೊರೆ ನರಸಿಂಹವರ್ಮ ಬಾದಾಮಿಯನ್ನೇ ಆಕ್ರಮಣ ಮಾಡಿದನು. ಬಾದಾಮಿ ಆ ಸಮಯದಲ್ಲಿ ಚಾಲುಕ್ಯರ ರಾಜಧಾನಿಯಾಗಿತ್ತು. ಅದು ಪಲ್ಲವರ ಸೇನೆಯಿಂದ ಸಂಪೂರ್ಣ ಧ್ವಂಸವಾಯಿತು. ಇದಕ್ಕೆ ಸಂಬಂಧಿಸಿದ ಶಾಸನಗಳು ಮತ್ತು ಶಿಲಾಶಾಸ್ತ್ರಗಳು ಬಾದಾಮಿಯ ನಾಶವನ್ನು ಬಾದಾಮಿ ದಹನ ಎಂದು ವಿವರಿಸುತ್ತವೆ. ಇತಿಹಾಸಕಾರರ ಪ್ರಕಾರ ಈ ಯುದ್ಧದಲ್ಲೇ ಪುಲಿಕೇಶಿ ಸಾವನ್ನಪ್ಪಿದನು. ಕೆಲವರು ಹೇಳುವಂತೆ ಅವನು ಯುದ್ಧದಲ್ಲಿ ಹೋರಾಡಿ ಮೃತಪಟ್ಟನು. ಇನ್ನು ಕೆಲವರು ಹೇಳುವಂತೆ ಅವನ ರಾಜ್ಯವನ್ನು ಕಳೆದುಕೊಂಡು ಬಳಿಕ ಕೊಲ್ಲಲ್ಪಟ್ಟನು. ಯಾವುದೇ ರೀತಿಯಾಗಿರಲಿ, ಅವನು ಚಾಲುಕ್ಯರ ಮಹತ್ವದ ಯುಗವನ್ನು ಕೊನೆಗೊಳಿಸಿದ ಶೂರರಾಜ. ಪುಲಿಕೇಶಿಯ ಸಾವಿನ ನಂತರ ಪಲ್ಲವರು ಬಾದಾಮಿಯಲ್ಲಿ ಕೆಲಕಾಲ ಆಡಳಿತ ನಡೆಸಿದರು. ಆದರೆ ನಂತರ ಅವನ ಪುತ್ರರು ವಿಕ್ರಮಾದಿತ್ಯ ಪ್ರಥಮ ಮುಂತಾದವರು ಪಲ್ಲವರನ್ನು ಸೋಲಿಸಿ ಚಾಲುಕ್ಯ ಸಾಮ್ರಾಜ್ಯವನ್ನು ಪುನಃ ಸ್ಥಾಪಿಸಿದರು. ಇದಾಗಿತ್ತು ಗೆಳೆಯರೇ ಇವತ್ತಿನ ವಿಡಿಯೋ. ಇದರ ಮುಂದಿನ ಭಾಗದಲ್ಲಿ ಸಂಪೂರ್ಣ ಚಾಲುಕ್ಯರ ಇತಿಹಾಸವನ್ನು ತಿಳಿಯೋಣ. ಇಮ್ಮಡಿ ಪುಲಿಕೇಶಿಯ ಅಂತ್ಯ ದುಃಖಕರವಾದರೂ ಅವನ ಧೈರ್ಯ, ನೀತಿ ಮತ್ತು ಆಡಳಿತ ಕೌಶಲ್ಯಗಳು ಅವನನ್ನು ಭಾರತದ ಶ್ರೇಷ್ಠ ರಾಜರ ಪಟ್ಟಿಯಲ್ಲಿ ಶಾಶ್ವತವಾಗಿ ನೆನಪಿಸಿವೆ. ಅವನ ಕಾಲದಲ್ಲಿ ದಕ್ಷಿಣ ಭಾರತವು ರಾಜಕೀಯವಾಗಿ ಏಕೀಕೃತವಾಯಿತು ಮತ್ತು ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಮುಂತಾದ ಸ್ಥಳಗಳು ಇಂದಿಗೂ ಅವನ ಸ್ಮಾರಕವಾಗಿ ಉಳಿದಿವೆ. ಇಂತಹ ಮಹಾನ್ ವೀರ ಶೂರ ನಮ್ಮ ಕನ್ನಡ ನೆಲದಲ್ಲಿ ಹುಟ್ಟಿದ್ದನು ಎಂದರೆ ನಮಗೆ ಎಷ್ಟು ಹೆಮ್ಮೆಯ ವಿಷಯ ಅಲ್ಲವೇ? ತನ್ನ ಸಾಮ್ರಾಜ್ಯಕ್ಕಾಗಿ ತನ್ನ ಇಡೀ ಜೀವನವನ್ನು ಮುಡುಪಾಗಿಟ್ಟ ಈ ವೀರನ ಕಥೆ ಇಷ್ಟ ಆಗಿದ್ದರೆ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕನ್ನಡ ಕುಲತಿಲಕ ಎಂದು ಕಮೆಂಟ್ ಮಾಡಿ ಮತ್ತು ಇದೇ ತರಹದ ರೋಮಾಂಚಕ ವಿಡಿಯೋಗಳಿಗೆ ನಮ್ಮ Kannada Spardha Mandala channel subscribe ಮಾಡಿ. ಧನ್ಯವಾದಗಳು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.